ನಮಸ್ತೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸುಮನ ಬಡೆಕ್ಕಿಲ ಅವರು ನಮಗೆ ಇನ್ನೊಂದು ಔಷಧಿಯ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಔಷಧಿ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಮ್ಮನ ಹತ್ರ ಕೇಳಿಕೊಳ್ತೇನೆ. ಇವತ್ತು ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ಲಿದ್ದೀರಿ?
ಇವತ್ತು ಹೆಂಗಸರ ಮುಟ್ಟು ದೋಷಕ್ಕೆ, ಗರ್ಭಿಣಿ ಆಗದೆ ಇರುವುದಕ್ಕೆ, PCOD ಸಮಸ್ಯೆಗಳಿಗೆ ಅದಕ್ಕೆ ಆಗುವಂಥದ್ದು ಒಂದು ಗಿಡಮೂಲಿಕೆಯ ಔಷಧವನ್ನು ನಾನು ಹೇಳ್ತೇನೆ ಇವತ್ತು. ಇದು ಕರ್ಲೆಂಕಿ ಅಂತ ಹೇಳ್ತಾರೆ ಇದಕ್ಕೆ. ನಮ್ಮ ಆಡುಭಾಷೆಯಲ್ಲಿ ಕದ್ರಾಣೆ ಅಂತ ಹೇಳ್ತಾರೆ. ಇದು ಎಲ್ಲ ಕಡೆ ಸಿಕ್ಕುವುದಿಲ್ಲ, ಕೆಲವು ಕಡೆ ಇರ್ತದೆ. ಇದ್ದಲ್ಲಿ ತುಂಬ ಇರ್ತದೆ, ಇಲ್ಲದೆ ಇರುವಲ್ಲಿ ಇದು ಇರುವುದೇ ಇಲ್ಲ. ಆ ಥರ ಇದನ್ನು ನೆಟ್ಟು ಬೆಳೆಸ್ಲಿಕ್ಕೂ ಆಗ್ತದೆ. ನಾನು ನೆಟ್ಟು ಬೆಳೆಸಿದೆ.
ನೋಡಿ ವೀಕ್ಷಕರೇ, ಇದನ್ನು ಲೋಕಲ್ ಭಾಷೆ ಅಂದರೆ ಹಳ್ಳಿಯ ಸ್ಥಳೀಯ ಭಾಷೆಯಲ್ಲಿ ಕರ್ಲೆಂಕಿ, ಹೌದು, ಕರ್ಲೆಂಕಿ ಅಂತ ಹೇಳ್ತಾರೆ ಈ ಗಿಡಕ್ಕೆ.
ಹಾ, ನಾವು ಮಂಗಳೂರಿನವರಲ್ವಾ, ಇಲ್ಲೇ.
ಪರಿಚಯ ಇರ್ಬೋದು ತುಂಬ ಜನಗಳಿಗೆ. ಕರ್ಲೆಂಕಿ ಅಂತ ಹೇಳುವಂಥ ಗಿಡ. ಇದರಿಂದಾಗಿ ಹೆಂಗಸರಿಗೆ ಮುಟ್ಟಿನ ಸಮಸ್ಯೆ ಮತ್ತು ಸಂತಾನಹೀನತೆ ಅಂದರೆ ಮಕ್ಕಳಾಗದಿರುವಂಥ ಈ ಸಮಸ್ಯೆಗಳಿಗೆ,
ಹಾ, ಆಗದೆ ಇರುವುದಕ್ಕೆ ಅಂದ್ರೆ ಹೆಂಗಸರ ಇದರಿಂದ ಮಕ್ಕಳಾಗದೆ ಇರುವುದಕ್ಕೆ
ಹೆಂಗಸರಿಗೆ ಏನು ದೈಹಿಕವಾಗಿ ಸಮಸ್ಯೆಗಳೇನುಂಟು ಅದರಿಂದ ಮಕ್ಕಳಾಗದಿರುವಂಥದ್ದಕ್ಕೆ ಇದು ಔಷಧಿ ಮನೆಮದ್ದು.
ಪ್ರಾಬ್ಲಮ್ ಇದ್ರು. ಹಾ,
ಅದನ್ನು ಇವತ್ತಿನ ದಿವಸ ನಮಗೆ ಪರಿಚಯ ಮಾಡಲಿಕ್ಕಿದ್ದಾರೆ. ಅಮ್ಮ ಮುಂದುವರಿಸುವ ಮುಂದಿನ ಭಾಗ ಇದನ್ನು ಏನು ಮಾಡಬೇಕು, ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳುವಂಥ ವಿಚಾರ.
ಇದಕ್ಕೆ ವಿಶೇಷ ಎಂತ ಬೇಡ. ಇದು ಸೊಪ್ಪು, 2 ಚಮಚ ಜೀರಿಗೆ, ಆಮೇಲೆ ಹಾಲು. ಹೀಗೆ ಒಂದು 10 ಚಿಗುರು ತಗೊಳ್ಬೇಕು ನಾವು ಎಲೆಗಳನ್ನು.
ಅದೀಗ ಚಿಗುರಾಗಿ ಇರಬೇಕಾ ಅಥವಾ ಬೆಳೆದದ್ದಾಗಿ?
ಅಂದ್ರೆ ಎಲೆ ಒಳ್ಳೆ ಬೆಳೆದದ್ದು ಆಗ್ತದೆ, ಬರೀ ಎಳತ್ತು ಪ್ರಯೋಜನ ಇಲ್ಲ, ಅಂತೂ ಬೆಳೆದದ್ದು ಆಗ್ತದೆ. ಅಂತೂ ಸರಿ ನೋಡಿಕೊಳ್ಬೇಕು, ಇದರಲ್ಲಿ ಹುಳಗಳು ಜಾಸ್ತಿ ಇರುದು ಈ ಎಲೆಯಲ್ಲಿ. ಇದನ್ನು ನೋಡಿಕೊಂಡು ಒಂದು 10-15 ಒಂದು ಅಂದ್ರೆ ಒಂದು ಇಷ್ಟು ಎಲೆ ತಕ್ಕೊಂಡು ಅದನ್ನು ಮಿಕ್ಸ್.
ಹಾಂ, ಇಷ್ಟು ಎಲೆ ಅಂತೇಳಿ ನಮಗೊಂದು ಅಂದಾಜು ಅಂದರೆ ಅದು ಈ ಬೌಲಲ್ಲಿ ಒಂದು ಬೌಲ್ನಷ್ಟು ಸೊಪ್ಪುಗಳನ್ನು ಅದನ್ನು ತಕೊಂಡು ಅದನ್ನು ಒಂದು
ಹಾ, ಒಂದು ಕೈ, ಹಾ, ಇದೆಲ್ಲ ಬೌಲಲ್ಲಿ ಒಂದು ತಕೊಳ್ಬೋದು. ಹಾ, ಹೌದು, ತಕೊಂಡು ಅದನ್ನು ಚೆನ್ನಾಗಿ ನೋಡಿಕೊಂಡು ತೊಳ್ಕೊಳ್ಬೇಕು.
ಹುಳ ಏನಾರಿದ್ರೆ ತೊಳ್ಕೊಳ್ಬೇಕು.
ಹೌದು, ತೊಳ್ಕೊಂಡ ಮೇಲೆ ಹಾ ಚಂದ ನೋಡಿಕೊಳ್ಬೇಕು.
ಈ ಸೊಪ್ಪನ್ನು ಅದರಲ್ಲಿ ಹುಳ ಎಲ್ಲ ಇದ್ದರೆ
ಹುಳಗಳು ಇರ್ತದೆ ಇದರಲ್ಲಿ.
ಹಾಂ ಹಾಂ
ಒಂದು ಹಳದಿ ಹುಳದ ಹಾಗೆ ಹುಳಿ ಈ ಥರ. ಅದನ್ನೆಲ್ಲ ನಾವು ತಕ್ಕೊಂಡು ಸರಿ ತೊಳ್ಕೊಳ್ಬೇಕು. ತೊಳ್ಕೊಂಡ ಮೇಲೆ ಇದನ್ನು ಸೊಪ್ಪು ತೆಗೆದು ಜಾರಿಗೆ ಹಾಕಿ ಚಮಚ ಜೀರಿಗೆ ಹಾಕಬೇಕು, ಹಸಿ ಜೀರಿಗೆ. ಹಸಿ ಜೀರಿಗೆ
ಈ ಮಿಕ್ಸಿಯಲ್ಲಿ ಅದನ್ನು ಯಾವ ರೀತಿ ನುಣ್ಣಗೆ ಮಾಡಬೇಕು ಅಂತೇಳಿ, ಹೀಗೆ ಅಂದರೆ ಒಳ್ಳೆ ನೈಸ್ ಬರಬೇಕು ಅದು.
ಹಾ ಒಳ್ಳೆ ಹಾ ನೈಸ್ ಬರಬೇಕು.
ಹಾಂ, ಇದರಲ್ಲಿ ಇರುವಂಥದ್ದು ಈಗ ಏಲಕ್ಕಿ ಮತ್ತು
ಏಲಕ್ಕಿ ಅಲ್ಲ, ಜೀರಿಗೆ ಮತ್ತೆ ಸೊಪ್ಪು, ಕದ್ರಣೆ, ಕರ್ಲೆಂಕಿ.
ಸೊಪ್ಪು. ಈ ಸೊಪ್ಪಿನ ಹೆಸರಿನೊಮ್ಮೆ ಕದ್ರಾಣೆ ಸೊಪ್ಪು, ಕದ್ರಾಣೆ ಅಥವಾ ಕರ್ಲೆಂಕಿ.
ಕದ್ರಣೆ ಅಥವಾ ಕರ್ಲೆಂಕಿ ಅಂತ ಹೇಳ್ತಾರೆ. ಹೌದು, ಹಾ, ತುಳು ಕರ್ಲೆಂಕಿ ಅಂತ ಹೇಳುವಂಥದ್ದು ಕನ್ನಡದಲ್ಲಿ, ಅಂದ್ರೆ ಹವಿಕರ ಭಾಷೆಯಲ್ಲಿ ಕರ್ಲೆಂಕಿ ಅಂತ ಹೇಳ್ತಾರೆ.
ಅಂದರೆ ಕರ್ಲೆಂಕಿ ಅಂದರೆ ತುಳು ಭಾಷೆಯಲ್ಲಿ, ಕನ್ನಡದಲ್ಲಿ ಕರ್ಲೆಂಕಿ, ಕರ್ಲೆಂಕಿ ಅಂತ ಹೇಳ್ತಾರೆ ಭಾಷೆಯಲ್ಲಿ.
ನಮ್ಮ ಆಡು ಭಾಷೆಯಲ್ಲಿ ಕದ್ರಣೆ ಅಂತ ಹೇಳ್ತಾರೆ.
ಈಗ ಜೀರಿಗೆ ಮಾತ್ರ ಮಾತ್ರ ಹಾಗೆ ಅದನ್ನು ಚೆನ್ನಾಗಿ ನುಣ್ಣಗೆ ನೈಸ್ ಮಾಡಿ ಸೋಸಬೇಕು.
ಹಾ ಹಾ, ಜೀರಿಗೆ ಮಾತ್ರ. ಹಾ, ಹೇಗೆ ಹಾ ಸೋಸ್ಬೇಕು ಚಂದ ಮಾಡಿ.
ಹಾಂ, ನಮಗೆ ಮಿಕ್ಸಿಯಲ್ಲಿ ಅದನ್ನು ಕಡ್ದಾಯಿತು, ಅದನ್ನು ಸೋಸಿ ಆಯಿತು. ಈಗ ಸೋಸಿ ಒಂದು ಎಷ್ಟು?
ಹೌದು, ಇದು ನಾನೀಗ ಸ್ವಲ್ಪ ಮಾಡಿದ್ದು.
ಹಾಂ,
ಒಂದು ಲೋಟ, ಒಂದು ದೊಡ್ಡ ಲೋಟದಲ್ಲಿ ಅರ್ಧ ಲೋಟ ರಸ ಬೇಕಾಗ್ತದೆ ಒಮ್ಮೆ ಕುಡಿಯುವಾಗ.
ಅರ್ಧ ಲೋಟ ರಸ.
ಹೌದು.
ಹಾಂ ಹಾಂ ಹಾಂ. ಈಗ ಅದು ಅಂದರೆ ಪ್ರಮಾಣ ಅಂದರೆ ಈಗ ಈ ಸೊಪ್ಪೊಂದು 10 ಇದರದ್ದು ಇದು ಮಾಡಿದರೆ 10 10.
ಒಂದು ಅದೇ ಒಂದು 10-15 ಬೇಕಾಗ್ತದೆ.
ಹಾಂ, ಅದ ಈ ಚಿಕ್ಕ ಚಿಕ್ಕ 5 10 10 ಇದು ಬೇಕಾಗ್ತದೆ.
ಹೌದು ಹೌದು.
ಮತ್ತು ಜೀರಿಗೆ ಅಂದರೆ ಎಷ್ಟು? ಒಂದು 2 ಚಮಚ ಹಾಕ್ಬೋದು ಅಷ್ಟೇ ಅಂದರೆ.
ಜೀರಿಗೆ ಒಂದು 2 ಚಮಚ ಹಾಕಬೇಕು. 2 ಚಮಚ ಹಾಕುವ ಅಂದರೆ ಜೀರಿಗೆ ಜಾಸ್ತಿ ಆದರೆ ಏನಾಗುದಿಲ್ಲ, ತಂಪು.
ಹಾಂ, ಏನಾಗೋದಿಲ್ಲ, ತಂಪಲ್ಲ. ಹಾಂ ಸರಿ, ಅದನ್ನಿಷ್ಟು ಈಗ ನಾವು ಈಗ ಒಂದು ಅರ್ಧ ಲೋಟದಷ್ಟು ಅದನ್ನು ಇದು ಮಾಡಿಕೊಂಡಿದ್ದೇವೆ.
ಏನಾಗುದಿಲ್ಲ. ಕರ್ದಾಯಿತು. ಅದಕ್ಕೆ ಇನ್ನು ಅಷ್ಟೇ ಹಾಲು ಹಾಕಬೇಕು.
ಇನ್ನು ಮುಂದೆ ಹಾಂ ಅಷ್ಟೇ ಹಾಲು ಹಾಕಿ. ಹಾಂ ಹಾಂ ಹಾಂ.
ಇದನ್ನು ಮುಟ್ಟಾದ ದಿನದಿಂದ, ಮುಟ್ಟಾದ ಕೂಡಲೇ ಕುಡಿಯುದು, 7 ದಿನದವರೆಗೆ ಕುಡಿಬೇಕು ಮುಟ್ಟಾಗಿ.
ಅಂದರೆ ದಿವಸಕ್ಕೆ ಅರ್ಧ ಅರ್ಧ ಲೋಟ ಕುಡಿತಾ ಬರಬೇಕು, ಒಂದೊಂದು ಕುಡಿಬೇಕು.
ಒಂದೊಂದು ಲೋಟ ಆಗ್ತದೆ ಅದು, ಒಂದೊಂದು ಲೋಟ ಕುಡಿಬೇಕು. ಕಹಿ ಎಲ್ಲ ಏನಿಲ್ಲ, ಚಪ್ಪೆ ಚಪ್ಪೆ ಉಂಟು, ಹಾಲಿನ ರುಚಿಯೇ ಇರುವುದು ಅಷ್ಟೇ.
ಹಾಗೆ ಹಾಲಿನ ರುಚಿ.
7 ದಿನ ಕುಡಿಬೇಕು. 7 ದಿನ ಕುಡ್ದ ಕೂಡಲೇ ನಿಮಗೆ ಅದು 6 ತಿಂಗಳಾದ್ರೆ ನಾವು ಮದ್ದು ಮಾಡಬೇಕಾಗ್ತದೆ. ತುಂಬ ಮಕ್ಕಳಿಲ್ಲದವರು ತುಂಬ ಲೇಟ್ ಇದ್ರೆ, ಅಂದರೆ ಮದುವೆ ಆಗಿ ತುಂಬ ವರ್ಷ ಆಗಿದ್ರೆ, 1-2 ವರ್ಷ ಎಲ್ಲ ಆದರೆ ಒಂದು 3-4 ತಿಂಗಳಲ್ಲಿ, ಅದೇ ಹೆಂಗಸರ ಪ್ರಾಬ್ಲಮ್ ಇದ್ರೆ ಮಾತ್ರ
ಅಂದರೆ ಈಗ ಮಕ್ಕಳು ಸಂತಾನ ಪ್ರಾಪ್ತಿಗೋಸ್ಕರ ಒಂದು 6 ತಿಂಗಳು ಇದನ್ನು ಈ ತಗೊಳ್ಬೇಕಾಗ್ತದೆ, ತಗೊಳ್ಬೇಕು.
ತಕೊಳ್ಬೇಕಾಗ್ತದೆ. ಇದೀಗ ನಾನು ಕೊಟ್ಟಿಗೆ 2-3 ಜನರು ಈಗ ಗರ್ಭಿಣಿಯಾಗಿದ್ದಾರೆ.
ಗರ್ಭಿಣಿ ಸಂತೋಷ. ಅದೀಗ ನೀವು 6 ತಿಂಗಳು ಅಂತ ಹೇಳಿದ್ರಲ್ಲ, ನಮಗೆ ಗೊಂದಲ ಇರುವಂಥ ವಿಚಾರ. 6 ತಿಂಗಳು ಅಂದರೆ ದಿನ ತಗೊಳ್ಬೇಕಾ ಅಥವಾ ಅದು ಹೇಗೆ ಅಂತ ಹೇಳಿದ್ರೆ ತಗೊಳ್ಳುವ ಕ್ರಮ ಅದು?
ಇಲ್ಲ ಇಲ್ಲ, ಮುಟ್ಟಾದ ದಿನದಿಂದ 7 ದಿನದವರೆಗೆ.
ಹಾಂ, ಮುಟ್ಟಾದ ದಿವಸದಿಂದ 7 ದಿನದವರೆಗೆ ಈ ಒಂದು ಮದ್ದನ್ನು ನೀವು ಸ್ವೀಕಾರ ಮಾಡಬೇಕು.
ಮುಟ್ಟದೆ 7 ದಿನದವರೆಗೆ ಇದನ್ನು. ಹೌದು, ಇದು ಯಾರಿಗೆ?
ಅದು ಒಟ್ಟು 6 ತಿಂಗಳು.
ಗರ್ಭಿಣಿ ಆಗದವರು.
ಹಾಂ, ಗರ್ಭಿಣಿ ಆಗದವರು. ಹಾಗೆ
ಮತ್ತೆ ಹೊಟ್ಟೆ ನೋವು ಇರುವವರು ಸಹ ಮುಟ್ಟಾದ ಕೂಡಲೇ ತಕೊಳ್ಬೇಕು ಅದನ್ನು. ನೀವು ಮತ್ತೆ PCOD ಸಮಸ್ಯೆ ಇದ್ರೆ ಕೆಲವರು ಬ್ಲೀಡಿಂಗ್ ಇರುವುದಿಲ್ಲ, ಈ ಥರದ ಸಮಸ್ಯೆಗಳೆಲ್ಲ ಇರ್ತದೆ. ಅದಾಗುವ ಅವ್ರು ಎಂತ ಹೇಳಿದರೆ, ಅವರು ತಗೊಂಡು ಒಂದು 7-8 ದಿವಸದಲ್ಲಿ ಬ್ಲೀಡಿಂಗ್ ಆಗ್ತದೆ, ಮತ್ತೆ ತಿಂಗಳು ತಿಂಗಳು ಆಗ್ಲಿಕ್ಕೆ ಶುರು ಆಗ್ತದೆ ಅವರಿಗೆ ಮಂತ್ಲಿ.
ಈಗ ಕೆಲವೊಬ್ಬರು ಅಂದರೆ ಅದಕ್ಕೆ ರಿಲೇಟೆಡ್ ಸಮಸ್ಯೆಗಳು,
ಈಗ ನಾನು ಒಂದು ಪೇಷಂಟಿಗೆ ಕೊಟ್ಟಿದ್ದೇನೆ PCODಗೆ. ಅದೀಗ ಅದೇ 2ನೇ ತಿಂಗಳು ತಗೊಂಡು ಹೋಗಿದ್ದಾರೆ, ಅವರೇ ಬೇಕು ಅಂತ ಹೇಳ್ಕೊಂಡು ಆ ಥರ.
ಈ ಹೆಂಗಸರ ಮುಟ್ಟಿನ ಸಮಸ್ಯೆ ಅಂದರೆ ತಿಂಗಳು 2 ತಿಂಗಳಾಗೋದು, 3 ತಿಂಗಳು,
ಮತ್ತೆ ನಿಮಗೆ ಮುಟ್ಟು ನಿಲ್ಲುವ ಕಾಲದಲ್ಲಿ ಬ್ಲೀಡಿಂಗ್ ಜಾಸ್ತಿ ಇರ್ತದೆ ಹೆಂಗಸರಿಗೆ, ತಡಿಲಿಕ್ಕೆ ಆಗುದಿಲ್ಲ, ಮತ್ತೆ ಆಸ್ಪತ್ರೆಗೆಲ್ಲ ಹೋಗ್ಬೇಕಾಗ್ತದೆ. ಅದು ಇದು ಅದಕ್ಕೂ ಇದು ಮದ್ದು ಒಳ್ಳೇದಾಗ್ತದೆ.
ಅಂದರೆ ಹೆಂಗಸರ ಮುಟ್ಟಿನ ಸಮಸ್ಯೆಗೆ ಮತ್ತು ಸಂತಾನ ಪ್ರಾಪ್ತಿಗೆ ಭಾರಿ ಒಳ್ಳೆಯ ಔಷಧಿ ಅಂತ ಹೇಳುವಂಥದ್ದು.
ಅಂದ್ರೆ ಅದೇ ಒಳ್ಳೆ ಔಷಧಿ ಇದು.
6 ತಿಂಗಳು ಅಂತ ಹೇಳಿದರೆ ಒಂದು 6 ತಿಂಗಳಿಗೆ 6 ಸಲ ಮುಟ್ಟಾಗ್ತಾರೆ, ಒಂದು 6 ಬಾರಿ ತಗೊಳ್ಬೇಕು.
ಅದೇ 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 6 ಬಾರಿ ಅದೇ.
6 ಬಾರಿ ತಗೊಳ್ಳುವಾಗ ಮುಟ್ಟಾದ ನಂತರ ಒಟ್ಟು
ಅದರ ಒಳಗೆ ಅವರು ಗರ್ಭಿಣಿ ಆಗ್ತಾರೆ 7 ದಿವಸ.
7 ದಿವಸ ಉಪಯೋಗ ಮಾಡಬೇಕು. ಅಂದರೆ ಮುಟ್ಟಾದ ನಂತರ 7 ದಿವಸ ಉಪಯೋಗ ಮಾಡಬೇಕು, 7 ದಿವಸ ಉಪಯೋಗ.
ಮುಟ್ಟಾದ ದಿನದಿಂದ 7 ದಿನದವರೆಗೆ.
ನೋಡಿ ವೀಕ್ಷಕರೇ, ಕರ್ಲೆಂಕಿ ಅಂತ ಹೇಳುವಂಥದ್ದು ಈ ಒಂದು ಔಷಧಿ ಸಸ್ಯದಿಂದ ನಮಗೆ ಒಂದು ಭಾರಿ ದೊಡ್ಡ ಔಷಧಿಯನ್ನು ಹೇಳಿಕೊಟ್ಟಿದ್ದಾರೆ. ಅಂದರೆ ಪಾಪ ಎಷ್ಟೋ ಹೆಂಗಸರು ಸಂತಾನ ಪ್ರಾಪ್ತಿ ಇಲ್ಲದೆ, ಮಕ್ಕಳಾಗದೆ ಕಷ್ಟಪಡ್ತಾ ಇದ್ದಾರೆ, ಮಕ್ಕಳಿಲ್ಲ ಅಂತ ಹೇಳುವಂಥ ಸಮಸ್ಯೆಯಿಂದಾಗಿ. ಅಂಥವರಿಗೆ ಇದೊಂದು ಔಷಧಿ ಆಗ್ಬೋದು, ಪಾಸಿಬಲ್ ಅಂದರೆ ಅವಕಾಶ ಇದರಿಂದ ಆಗ್ಬೋದು ಅಂತ ಹೇಳುವಂಥದ್ದು ನಮ್ಮ ನಂಬಿಕೆ. ಈ ಕರ್ಲೆಂಕಿ ಮತ್ತು ಜೀರಿಗೆ ಹಾಗೂ ಹಾಲು, ಈ ಒಂದು ಮೂರು ಅದರ ಮಿಶ್ರಣದಿಂದ ಅದನ್ನು ನಾವು ಮಿಕ್ಸಿಯಲ್ಲಿ ಅಥವಾ ಅದನ್ನು ಕಡೆದು ಅದನ್ನು 6-7 ದಿನಗಳ ಕಾಲ ಸ್ವೀಕಾರ ಮಾಡುವಂಥದ್ದು.
ಹಾಲು, ಹಾಂ, ಅದು ಹಾಲು ಸಹ ಮೂರು ಸಹ ಬೇಕು ಅದಕ್ಕೆ. ಹಾಂ, 7 ದಿನಗಳ 6 ತಿಂಗಳು.
ಅಂದರೆ ಮುಟ್ಟಾದ ನಂತರ 7 ದಿನ ಸ್ವೀಕಾರ ಮಾಡುವಂಥದ್ದು. ಹಾಗೆ ಸಂತಾನ ಮಕ್ಕಳಿಗೋಸ್ಕರ, ಸಂತಾನ ಪ್ರಾಪ್ತಿಗೋಸ್ಕರ ಒಂದು 6 ತಿಂಗಳ ಕಾಲ ಇದನ್ನು ಉಪಯೋಗ ಮಾಡಿದರೆ ಅವರಿಗೆ ಸಂತಾನ ಪ್ರಾಪ್ತಿ ಆಗ್ತದೆ ಅಂತ ಹೇಳುವಂಥದ್ದು. ಅಮ್ಮ ಇದಾಗಲೇ 2-3 ಜನರಿಗೆ ಔಷಧಿಯನ್ನು ಇಲ್ಲಿ ನೀಡಿದ್ದಾರೆ. ಅವರು
ನಮ್ಮ ಅಮ್ಮನು ತುಂಬ ಜನರಿಗೆ ಕೊಟ್ಟಿದ್ದಾರೆ ಇದನ್ನು, ನಮ್ಮ ಅಮ್ಮ ಅವರು ಕೊಡ್ತಾ ಇದ್ರು.
ಅಮ್ಮ ಹಾಗೆ ನಮ್ಮ ಅಮ್ಮ ಸಹ ತುಂಬ ಜನರಿಗೆ ನೀಡಿದ್ದಾರೆ. ಆ ಪಾಸಿಟಿವ್ ಇದು ಬಂದಿದೆ, ರಿಸಲ್ಟ್ ಬಂದಿದೆ, ಅಂದರೆ ಅವರು ಗರ್ಭಿಣಿ ಆಗಿದ್ದಾರೆ.
ಹಾಂ, ಬಂದಿದೆ ಈಗ. ಈಗ ಒಬ್ಳಿಗೆ ಶ್ರೀಮಂತ ಆಯಿತು, ಒಬ್ಳಿಗೆ 4 ತಿಂಗಳಾಯ್ತು.
ಹಾಗೆ ಹಾಗೆ ಅಂಥ ಒಂದು ಸಂತೋಷದ ವಿಷಯ ವೀಕ್ಷಕರೇ. ಇಂಥ ಒಂದು ದಿವ್ಯ ಔಷಧಿಯನ್ನು ಮನೆಮದ್ದನ್ನು ಅಂತ ಹಿರಿಯರು ನಡೆಸಿಕೊಂಡು ಬಂದಂಥ ವಿಚಾರವನ್ನು ತಮ್ಮ ಗಮನಕ್ಕೆ ಅಥವಾ ತಮಗೆ ಪರಿಚಯಿಸುವಂಥ ವಿಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನು ನೀವು ತಿಳ್ಕೊಂಡು ಮಾಡಬೇಕು. ಯಾರು ತಪ್ಪಿ ಇದನ್ನು ನಮಗೆ ಗೊತ್ತುಂಟು ಅಂತ ಹೇಳುವಂಥ ಪ್ರಯೋಗನ ಮಾಡಲಿಕ್ಕೆ ಹೋಗಬೇಡಿ. ನೀವು ಅಮ್ಮನಲ್ಲಿ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳಿ, ಅಥವಾ ಅಮ್ಮನ ಮನೆಗೆ ಭೇಟಿ ಮಾಡಿ ನೀವು ಅವರ ಬಗ್ಗೆ ಹೇಗೆ ಅದನ್ನು ಸ್ವೀಕಾರ ಮಾಡಬೇಕು ಅಂತ ತಿಳ್ಕೊಳ್ಳಿ. ಸಂತೋಷದಿಂದ ನಗು ನಗುತ್ತಾ ಅವರು ನಗು ನಗುತ್ತಾ ಹೇಳಿಕೊಡ್ತಾರೆ.
ಖಂಡಿತ ಖಂಡಿತ.
ಅಂತ ಒಂದು ಒಳ್ಳೆ ಗುಣದವರು ಅವರು. ಹಾಗೆ ಅವರಿಗೆ ಈ ಸಂಚಿಕೆಯಲ್ಲಿ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ನಮಸ್ಕಾರ ವೀಕ್ಷಕರೇ.